ನಮಸ್ತೆ friends, welcome to my channel. Friends, ಇವತ್ತು ಕೆಲವೊಂದು kitchen tips and ಟ್ರಿಕ್ಸನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ಮೊದಲನೇ ಟಿಪ್ಸ್ ಯಾವುದಂತ ಹೇಳಿ ನೋಡೋಣ. ಹಾಗಲಕಾಯಿ ಪಲ್ಯ ಅಂದ್ರೆ ಜಾಸ್ತಿ ಜನ ಮೂರವರು ಜಾಸ್ತಿ ಯಾಕಂದ್ರೆ ಇದರಲ್ಲಿರುವ ಕಹಿ ಅಂಶದಿಂದ ಈ ಹಾಗಲಕಾಯಿ ಪಲ್ಯನ ಜಾಸ್ತಿ ಜನ ಇಷ್ಟಪಡೋದಿಲ್ಲ. ಹಾಗಾಗಿ ಹಾಗಲಕಾಯಿಯಲ್ಲಿನ ಕಹಿ ಅಂಶ ಹೋಗ್ಬೇಕಂದ್ರೆ ಈ ರೀತಿ ಹೋಳ್ಕೊಂಡಾದ್ಮ್ಯಾಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಈ ರೀತಿ ನಾವು ಪೂರ್ತಿಯಾಗಿ ಕೈಯಾಡಿಸ್ಬೇಕು ನೋಡ್ರಿ ಫ್ರೆಂಡ್ಸ. ಈ ರೀತಿ ಪೂರ್ತಿಯಾಗಿ ಉಪ್ಪಲ್ಲಿ ಹಾಕಿ ಕೈಯಾಡಿಸಿದಾದ ನಂತರ ಒಂದು ಸ್ವಲ್ಪ ಹೊತ್ತು ಇದನ್ನು ಒಂದು 5-10 ನಿಮಿಷ ಇದನ್ನು ಈ ರೀತಿ ಮುಚ್ಚಿಡ್ಬೇಕು ನೋಡ್ರಿ. ಮುಚ್ಚಿಟ್ಟಾದ್ಮ್ಯಾಗ ಒಂದು 10 ನಿಮಿಷ ಬಿಟ್ಟ ನಂತರ ಇದನ್ನು ತೆಗೆದು ನೋಡಿದಾಗ ಇದ್ರಾಗ ಒಂದು ಸ್ವಲ್ಪ ನೀರು ನೀರು ಬಿಟ್ಕೊಂಡಿರ್ತದೆ ನೋಡ್ರಿ. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ಉಪ್ಪು ಹಾಕಿದ್ಮ್ಯಾಗ ಇಲ್ಲೊಂದು ಸ್ವಲ್ಪ ನೀರು ನೀರು ಬಿಟ್ಕೊಂಡದ. ಈ ರೀತಿ ನೀರು ಅಂದ್ರೆ ಇದರಲ್ಲಿರೋ ಕಹಿ ಅಂಶ ಎಲ್ಲ ಒಂದು ಸ್ವಲ್ಪ ಬಿಟ್ಕೊಂಡಿರ್ತದ. ಆ ನಂತರ ಈ ರೀತಿ ಎಲ್ಲ ಉಪ್ಪಲ್ಲಿ ಹಾಕಿ ನೆನೆಸಿಟ್ಟಾದ ನಂತರ ಇದಕ್ಕೆ ಮತ್ತೆ ಒಂದು ಸ್ವಲ್ಪ ನಾವು ನೋಡ್ತಿರ್ಬೋದು ಎಷ್ಟೊಂದು ನೀರಿನ ಅಂಶ ಬಿಟ್ಕೊಂಡದ ಅಂಥೇಳಿ. ಇವಾಗ ಇದರಲ್ಲಿನ ಕಹಿ ಅಂಶ ಎಲ್ಲ ಹೋಗ್ಬೇಕಂದ್ರೆ ಈ ರೀತಿ ನಾವು ಉಪ್ಪು ಹಾಕಿದ ಹಾಗಲಕಾಯಿಗೆ ಒಂದು ಸ್ವಲ್ಪ ಮತ್ತೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಈ ರೀತಿ ಕೈಯಾಡಿಸಿ ಒಂದು ಒಂದು ಅಂದ್ರೆ ಪಲ್ಯ ಮಾಡೋದಕ್ಕಿಂತ 1 ಗಂಟೆ ಮುಂಚೆನೇ ಈ ರೀತಿ ನಾವು ಉಪ್ಪು ಹಾಕಿ ಆ ನಂತರ ನೀರು ಹಾಕಿ ಇದನ್ನು ಇಟ್ವಿ ಅಂತಂದ್ರೆ ಇದರಲ್ಲಿನ ಕಹಿ ಅಂಶ ಎಲ್ಲ ಹೋಗುತ್ತೆ. ಮತ್ತು ಎರಡನೇ ಟಿಪ್ ಏನಂತಂದ್ರೆ ಈ ರೀತಿ ನಮಗೆ ಸಡನ್ನಾಗಿ ಪಲ್ಯಕ್ಕೆ ಸಾಂಬಾರ್ಗೆ ನಾವು ಹುಂಚಿ ಹುಳಿ ರಸ ಹಾಕ್ಬೇಕಂತಂದ್ರೆ ಸಡನ್ನಾಗಿ ಹುಂಚಿ ಹುಳಿ ನೆನೆಯೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಹುಂಚಿ ಹುಳಿ ರಸ ನಮಗೆ ಸಡನ್ನಾಗಿ ಬೇಕಂತಂದ್ರೆ ಈ ರೀತಿ ನಾವು ಮೊದಲಿಗೆ ಹುಂಚಿ ಹಣ್ಣನ್ನು ನಾವು ಒಂದು ಸ್ವಲ್ಪ ಪ್ಲೇನ್ ನೀರಲ್ಲಿ ತೊಯ್ಸ್ಕೊಂಡ್ಬಿಟ್ಟು ಆ ನಂತರ ಸಡನ್ನಾಗಿ ನಮಗೂ ಹುಂಚಿ ಹುಳಿ ರಸ ಬೇಕಂದ್ರೆ ಈ ರೀತಿ ಉಗುರು ಬೆಚ್ಚಗಿನ ನೀರಲ್ಲಿ ನಾವು ಹುಂಚಿ ಹಣ್ಣನ್ನು ನಾವು ನೆನೆಸಿಟ್ವಿ ಅಂತಂದ್ರೆ 10 ನಿಮಿಷದಲ್ಲಿ ಹುಂಚಿ ಹಣ್ಣೆಲ್ಲ ನೆಂದ್ಬಿಟ್ಟು ಇದರಲ್ಲಿನ ರಸ ಎಲ್ಲ ಪೂರ್ತಿಯಾಗಿ ಬಿಟ್ಕೊಳ್ಳುತ್ತೆ ಫ್ರೆಂಡ್ಸ. ನಮ್ಗೆ ಕ್ವಿಕ್ಕಾಗಿ ಹುಣಸೆಹಣ್ಣಿನ ರಸ ಬೇಕಂದ್ರೆ ಈ ರೀತಿ ಮಾಡ್ಬೋದು. ಹಾಗೆ ಮುಂದಿನ ಟಿಪ್ ಏನಂತಂದ್ರೆ ಉಪ್ಪಲ್ಲಿ ಒಂದು ಕೆಲವೊಂದು ಟೈಮ ನೀರಿನ ಅಂಶ ಸೇರಿ ಉಪ್ಪು ಗಂಟು ಗಂಟಾಗಿರ್ತದೆ. ಆ ರೀತಿ ಆಗಬಾರ್ದು, ಉಪ್ಪು ಉದುರು ಉದುರಾಗಿರ್ಬೇಕಂದ್ರೆ ಈ ರೀತಿ ಒಣ ಮೆಣಸಿನ್ಕಾಯಿನ ತೊಗೊಂಡ್ಬಿಟ್ಟು ಈ ಉಪ್ಪಿನ ಮಧ್ಯದಲ್ಲಿ ಹಾಕಿಟ್ವಿ ಅಂತಂದ್ರೆ ಉಪ್ಪಲ್ಲಿ ತೇವ ಇರಂಗಿಲ್ಲ ಮತ್ತು ಹಾಗೆ ಉಪ್ಪು ಗಂಟು ಗಂಟಾಗಿರುವುದಿಲ್ಲ, ಉಪ್ಪು ಯಾವಾಗಲೂ ಉದುರು ಉದುರಾಗೆ ಇರುತ್ತೆ ಫ್ರೆಂಡ್ಸ್. ಈ ರೀತಿ ನೋಡ್ರಿ, ಉಪ್ಪಲ್ಲಿ ನಾವು ಒಣ ಮೆಣಸಿನ್ಕಾಯಿ ಹಾಕಿ ಅಂದರೆ ಈ ರೀತಿ ಉಪ್ಪಿನ ಡಬ್ಬದಲ್ಲಿ ತಳದಾಗ ಒಣ ಮೆಣಸಿನ್ಕಾಯಿನ ಹಾಕಿಟ್ವಿ ಅಂತಂದ್ರೆ ಉಪ್ಪಲ್ಲಿ ತೇವಾಂಶ ಇರಂಗಿಲ್ಲ. ಹಾಗೆ ಮುಂದಿನ ಟಿಪ್ ಏನಂತಂದ್ರೆ ಈ ರೀತಿ ನೇಲ್ ಕಟ್ರ್ ನೋಡ್ತಿರ್ಬೋದು ಫ್ರೆಂಡ್ಸ್, ನಾವು ಬಹಳ ಬಹಳ ದಿನಗಳ ತನಕ ಇದನ್ನು ಯೂಸ್ ಮಾಡಿದ್ವಿ ಅಂತಂದ್ರೆ ಇದರ ಮುಂದಿನ ಭಾಗ ಮೊಂಡಾಗ್ಬಿಟ್ಟಿರ್ತದೆ. ನಾವು ಎಷ್ಟೇ ನೇಲನ್ನು ಕಟ್ ಮಾಡಿದರೂ ಕೂಡ ನೇಲ್ ಎಂಬುದು ಬೇಗನೆ ಕಟ್ ಆಗೋದಿಲ್ಲ, ಅಂದ್ರೆ ಮೊಂಡಾಗಿರ್ತದೆ. ಆ ರೀತಿ ಆಗಬಾರ್ದು ಅಂದ್ರೆ ಮೊಂಡಾದಂಥ ನೇಲ್ ಕಟರನ್ನು ಈ ರೀತಿ ನಾವು ಮನೆಯಲ್ಲೇ ಚಾಕು ಆದರೂ ಪರವಾಗಿಲ್ಲ, ಇಲ್ಲಾಂದ್ರೆ ಈ ರೀತಿ ಕತ್ರಿಯನ್ನಾದರೂ ನಾವು ತೊಗೊಂಡ್ಬಿಟ್ಟು ಈ ರೀತಿ ಅದ್ರ ನೇಲ್ ಕಟರ್ನ ಮುಂದಿನ ಭಾಗವನ್ನು ಈ ರೀತಿ ನಾವು ಈ ರೀತಿ ಮಾಡೋದ್ರಿಂದ ಅದರ ಮುಂದಿನ ಭಾಗ ಒಂದು ಸ್ವಲ್ಪ ಶಾರ್ಪ್ ಆಗುತ್ತೆ ನೋಡ್ರಿ. ಈ ರೀತಿ ನಾವು ನಿಧಾನಕ್ಕೆ ಒಂದು 5-10 ನಿಮಿಷ ಮಾಡ್ಬೇಕು ನೋಡ್ರಿ.
ನಮ್ಗೆ ಯಾವಾಗಲಾದರೂ ಮೊಂಡು ಅನ್ನಿಸ್ತಂದ್ರೆ ಈ ರೀತಿ ನಾವು ಮನೇಲೇ ಸಿಂಪಲಾಗಿ ಮಾಡ್ಕೊಬೋದು ನೋಡ್ರಿ. ಈ ರೀತಿ ಮಾಡ್ಕೊಂಡ ಅಂದ್ರೆ ಇದರ ಮುಂದಿನ ಭಾಗ ಒಂದು ಸ್ವಲ್ಪ ಶಾರ್ಪ್ ಆಗುತ್ತೆ. ಆ ನಂತರ ನಾವು ನೇಲನ್ನು ಕಟ್ ಮಾಡ್ಕೊಂಡೇವು ಅಂದ್ರೆ ನೋಡ್ತಿರ್ಬೋದು, ಬೇಗನೆ ನೇಲ್ ಅನ್ನೋದು ಕಟ್ ಆಗುತ್ತೆ ನೋಡಿ ಫ್ರೆಂಡ್ಸ. ಹಾಗೆ ಮುಂದಿನ ಟಿಪ್ ಏನಂತಂದ್ರೆ ಫ್ರೆಂಡ್ಸ್, ಎಲ್ಲರ ಮನ್ಯಾಗ ಚಹಾ ಕುಡಕ್ಕೆ ಅಂತ ಹೇಳಿ ಇಂತಹ ಕಪ್ಪನ್ನು ಯೂಸ್ ಮಾಡ್ತಾರೆ. ಜಾಸ್ತಿ ದಿನ ಇವನ್ನ ಯೂಸ್ ಮಾಡಿದ್ವಿ ಅಂತಂದ್ರೆ ಈ ರೀತಿ ಮುಂದಿನ ಭಾಗ ಸೀಳ್ದಂಗೆ ಅನಿಸ್ತಿರ್ತಾವೆ, ಅಂದ್ರೆ ಒಂಥರ ಬಿರುಕು ಬಿಟ್ಟಂಗೆ ಅನಿಸ್ತಿರ್ತಾವೆ. ಆ ರೀತಿ ಆಗಬಾರ್ದು ಅಂದ್ರೆ ಕಪ್ ಅನ್ನೋದು ಬಿರುಕು ಬಿಡಬಾರ್ದು ಅಂತಂದ್ರೆ ಈ ರೀತಿ ನಾವು ಚಪಾತಿ ರೊಟ್ಟಿ ಮಾಡಿದ್ದಾದ್ಮ್ಯಾಗ ಹಂಚನ್ನು ಅಂದ್ರೆ ಒಲೆನ ಆಫ್ ಮಾಡಿರ್ತೀವಿ. ಆದ್ರೆ ಹಂಚು ಇನ್ನೂ ಒಂದು ಸ್ವಲ್ಪ ಬೆಚ್ಚಗಿರ್ತದಲ್ಲ, ಆ ಬೆಚ್ಚಗಿರುವ ಹಂಚಿನ ಮ್ಯಾಗ ನಾವು ಈ ರೀತಿ ಚಹಾ ಕುಡಿಯೋ ಕಪ್ಪನ್ನು ನಾವು ಇಟ್ವಿ ಅಂತಂದ್ರೆ ಒಲೆನ ಆಫ್ ಮಾಡಿದಾಗ ಹಂಚು ಇನ್ನೊಂದು ಸ್ವಲ್ಪ ಹಿಟ್ಟಿರ್ತದಲ್ಲ ಫ್ರೆಂಡ್ಸ, ಆ ಹಿಟ್ಟನ್ನು ಈ ರೀತಿ ನಾವು ಕಪ್ಪನ್ನು ಇಟ್ಟ ನಂತರ ಆ ಕಪ್ಪಿನ ಒಳಭಾಗ ಹಿಟ್ಟನ್ನು ಹೀರ್ಕೊಂಡ್ಬಿಟ್ಟು ಕಪ್ಪಿನ ಮುಂಭಾಗ ಅನ್ನೋದು ಸೀಳೋದಿಲ್ಲ. ನಾವು ಎಷ್ಟೇ ದಿನ ಯೂಸ್ ಮಾಡಿದರೂ ಕೂಡ ಕಪ್ಪಿನ ನಾನು ತೋರಿಸಿದ್ನಲ್ಲ ಫ್ರೆಂಡ್ಸ್ ಆಗಲೇ, ಆ ರೀತಿ ಮುಂಭಾಗ ಅನ್ನೋದು ಸೀಳೋದಿಲ್ಲ. ನೀವು ಈ ಟಿಪ್ಪನ್ನು ಟ್ರೈ ಮಾಡ್ಬೋದು ಫ್ರೆಂಡ್ಸ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಈ ಎಲ್ಲ ಟಿಪ್ಗಳಲ್ಲಿ ನಿಮ್ಗೆ ಯಾವುದಾದ್ರೂ ಟಿಪ್ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.